Motion ಮಾತ್ರ ಟ್ಯಾಬ್ಲೆಟ್ ಹಾಕ್ತಾ ಇದೀನಿ ನೋಡ್ರಿ. ಈಗ ಇದೆ.
ಇದೆಲ್ಲ ಮಾತುಗಳು ಆಡು ಅಂದ್ರೆ ಆಡ್ತೀಯ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅದ್ರಾಗ ಈ loose motion ಮಾತ್ರ ಮಿಕ್ಸ್ ಮಾಡಿದೀವಿ.
ನೋಡಮ್ಮ ಏನು ವಾಸನೆ ಹೊಡಿತಿದ್ದೆ.
ಓ ಓ
ಗುರುಗಳೇ ನಮಸ್ಕಾರ.
ಗುರುಗಳೇ ನಮಸ್ಕಾರ. ಇವಾಗ ನಾವೇನ್ prank ಮಾಡ್ತಾ ಇದೀವಿ ಅಂದ್ರೆ ಮೂರ್ತಿ ಮೇಲೆ loose motion prank ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದೀವಿ.
ಇದೇ loose motion ಮಾತ್ರ ಟ್ಯಾಬ್ಲೆಟ್ ಹಾಕ್ತಾ ಇದೀನಿ ನೋಡ್ರಿ. ಈಗ ಇದೆ ನೋಡ್ರಿ.
ಒಂದ್ಸರಿ ಜೀವನದಾಗ ಎದ್ದಿದ್ಯಾ
ಇನ್ನೊಂದ್ಸರಿ ಯಾರ ಮೇಲೂ prank ಮಾಡಬಾರ್ದು ನೋಡ್ರಿ. ಈಗ ಇದೆ ಇದೆ ಈಗ ಇಲ್ಲ ಐತ್ ನೋಡ್ರಿ. ಇದೆ ಹಾಕ್ತಾ ಇದೀನಿ.
ಎದ್ದು ಬರ್ಬಾರ್ದು ಬಾತ್ರೂಮ್ ಇಂದ ಆಚೆ.
ಎದ್ದು ಬರ್ಬಾರ್ದು, ಹಾಕ್ಬಿಟ್ಟಿದೀನಿ. ಅದು ಒಳಕ್ಕೆ ಹೋಗ್ತಾ ಇಲ್ಲ ನೋಡ್ರಿ, ಮೇಲೆ ತೇಲ್ತೈತೆ, ಗೊತ್ತಾಗ್ಬಿಡ್ತೈತೆ. ಹೋಗಲ್ಲ ಅದು, ಹೋಗಲ್ಲ ಅದು ನೋಡ್ರಿ.
ತೆಗೆದುಬಿಟ್ಟು ಬರೀ ಔಷಧಿ ಹಾಕ್ಬಿಟ್ಟು ಪೌಡ್ರ್ ಎತ್ತಿದೀವಿ.
ಹ್ಮ್ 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 ಅವ್ನು ನೋಡ್ಬಿಡ್ತಾನೆ ನೀವು, ಆಮೇಲೆ ಕುಡಿಯಲ್ಲ ಅವನು. ಇದೆ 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 ಇದೆ
ಪೌಡ್ರ್ ಹಾಕಿ ಮೇನ್ ಇರೋದು ಅದೇ ಅಲ್ಲ ಪೌಡ್ರ್.
ಪೌಡ್ರು ತೆಗೆದು ಹಾಕ್ತಾ ಇದೀನಿ. ಮಾತ್ರೆ ತೇಲ್ತೈತೆ ನೋಡ್ರಿ. ಪೌಡ್ರ್ ಹಾಕ್ಬಿಟ್ಟು ಬಿಡ್ತೀನಿ. ಮಾತ್ರೆ ಆದ್ರೆ ಕುಡಿಯಲ್ಲ ಅದು. ಅಯ್ಯೋ ಕಚ್ಕೊಂತ ಐತೆ ಅದು.
ಇಲ್ಲ ಹಂಗೆ ತೆಗಿ, ಗೊತ್ತಲ್ಲ ತೆಗಿ.
ಗೊತ್ತಾ ಇಲ್ಲ. ಈಗ ಪೌಡ್ರ್ ಹಾಕಿದ್ದೀನಿ ನೋಡ್ರಿ, ಪೌಡ್ರ್ ಹಾಕಿದ್ದೀನಿ. ಅವ್ನು ಕೊಟ್ಬಿಡ್ತೀನಿ.
ಬುದ್ಧಿ ಹೆಂಗ್ ಕಲಿಬೇಕು ಅಂದ್ರೆ ಇನ್ನೊಂದ್ಸರಿ ಲೈಫಾಗಿ prank ಮಾಡ್ಬಾರ್ದು.
ಹೆಂಗ್ ಕಲಿಬೇಕು ಇನ್ನೊಂದ್ಸರಿ ಯಾರು ಮಾಡಬಾರ್ದು ನೋಡ್ರಿ. ಈಗ ಪೌಡ್ರ್ ಅದ್ರೊಳಗಡೆ ಪೌಡ್ರ್ ಹಾಕಿದ್ದೀನಿ ನೋಡ್ರಿ.
ಲೈಫಾಗಿ ಇನ್ನೊಂದ್ಸರಿ ನಮ್ಗಳು ತಂಟ್ಯಾಕ್ ಬರ್ಬಾರ್ದಪ್ಪ, ಹಂಗ ಮಾಡ್ಬೇಕು.
ಮಾಡ್ಬೇಕು ಗೊತ್ತಾಗ್ಬಿಡ್ತೈತೆ.
ಇವಾಗ ಪೌಡ್ರ್ ಇಲ್ಲೇ ಐತಮ್ಮೋ ಅವಾಗೆ
ಪೌಡ್ರ್ ಅಲ್ಲೇ ಐತೆ. ಗುರ್ಗ್ ಬಂದ್ರೆ ಏನ್ ಹಾಕವ್ರೆ ಅಂತ ಕುಡಿಯಲ್ಲ.
ಆಯಾ ಮೂರ್ತಿ ಬರೋಷ್ಟೊತ್ತು ಬುರ್ಗೆಲ್ಲ ಹೊರ್ಟೋಗ್ತದೆ,
ಇಲ್ಲ ಅವ್ನು ಕುಡಿಯಲ್ಲ ಅದು. ಪೌಡ್ರ್ ಹಾಕವ್ರೆ ಅಂದ್ಬಿಟ್ಟು.
ಮಿಕ್ಸ್ ಆಗೋಗ್ತದೆ.
ಮಿಕ್ಸ್ ಆಗ್ಲಿ ಸುಮ್ಮನೆ.
ರೆಡಿ? ಇನ್ನ ಮೂರ್ತಿ ಬರೋದು ಒಂದೇ ಬಾಕಿ.
ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡು.
ಮಾಡೋಣ.
10 minutes later.
ಐತೆ ಅಪ್ಪ, ಇವಾಗ ಸರಿಯಾಗಿರ್ತದೆ. ಏನವ ಎಷ್ಟೊತ್ತಿಗೆ ಬರ್ತಾನೆ?
ಬಂದ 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 ಬಂದ.
ಓಡು ಓಡು, ತೆಗಿಯು ತೆಗಿಯು,
ತೆಗಿ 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 ತೆಗಿಲ್ಲ. ಬಂದ ಬಂದ.
ತೆಗಿ ತೆಗಿ.
ಒಂದು ಜ್ಯೂಸ್ ಕೊಟ್ಬಿಡು.
ನೋಡ್ರಿ, ಇದು ಕೀ ಎಲ್ಲ ಹಾಕೊಂಡು ಇದು ಮಾಡ್ಕೊಂಡವ್ರೆ. ಇದು ವಾಶ್ರೂಮು. ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಂಡವ್ರೆ, ಹೊಸ ವಾಷಿಂಗ್ ಮಿಷಿನ್. ಇನ್ನು ತಗೊಂಡು ಒಂದ್ ವರ್ಷ ಆಯ್ತಲ್ಲೇನಮ್ಮ?
ಏನ್ ಮಾಡ್ತಾ ಇದೀಯಾ?
ಹಾ, ವಿಡಿಯೋ ಮಾಡ್ತಾ ಇದ್ದೀನಿ.
ಏನು ಮಾಡ್ತಾ ಇದೀಯಾ? ಅದೇ ಏನಕ್ಕೆ ಮಾಡ್ತಾ ಇದೀಯಾ ಅಂತ ಕೇಳಿದ್ದು.
ಏ, ಹೋಮ್ ಟೂರ್ ಮಾಡೋಣ ಅಂತ ಅಮ್ಮನವ್ರದ್ದು.
ವಿಡಿಯೋ ನೋಡ್ತೀನಿ ಇರೋ, ವಿಡಿಯೋ ಚೆನ್ನಾಗಿದ್ರೆ ಮಾತ್ರ ಹಾಕೋದು. ಏನಮ್ಮ?
ಸರಿ, ಜ್ಯೂಸ್ ಕುಡಿ.
ಜ್ಯೂಸು ನಾವು ಮೂರು ತಗೊಂಬಂದಿದ್ರಿ, ನಾವು ಒಂದೊಂದು ಕುಡಿದ್ರಿ,
ಹಾಂ,
ಇದು ಟಿವಿ, ಇದು ಹೊಸ ಟಿವಿ, ಇದು ಎಲ್ಲ ತಗೊಂಡು
ನೀನು ಮಡಗಿದ್ದೀರಿ ಕುಡಿ. ಓಪನ್ ಮಾಡಿದ್ದೀರಿ.
ನಂಗೆ ಬೇಡಮ್ಮ,
ತಿಂಗಳಾಗೈತೆ.
ಏಯ್ ಪರವಾಗಿಲ್ಲ ಕೊಡೆ.
ನಾನು ಅಲ್ಲೇನೋ ತಿನ್ಕೊಂಬಂದೆ,
ಏಯ್
ಜ್ಯೂಸ್ ಬೇಡ ಅಂತಲ್ಲ.
ಸಮೋಸ ತಿನ್ಕೊಂಬಂದೆ ನಾನು.
ಏ ಕುಡಿ, ನಾವು ಅವಾಗೆ ಕುಡಿದ್ವಿ, ನಿಂಗೆ ಬರ್ತಾ ಇದೆಯಾ ಅಂದಿದ್ಕೆ ಹಂಗೆ ಹಾಕಿರೋದು, ಎಕ್ಸ್ಟ್ರಾ ಇದ್ದಿದ್ದು.
ಏಯ್ ನಿಮ್ಗೆ ದಾ ಕುಡಿ, ಎಕ್ಸ್ಟ್ರಾ ಇದ್ದಿದ್ದು
ಹೋಮ್ ಟೂರ್ ನನ್ನ ಕಡೆ ಯಾಕೆ ನೋಡ್ತಾ ಇದೀಯಾ? ನೀನು ಮಾಡೋ ಹೋಮ್ ಟೂರು.
ಜ್ಯೂಸ್ ಕುಡಿ ಅಂದ್ರೆ ಕುಡಿತಾ ಇಲ್ಲ, ಎಂಟರ್ಟೈನ್ಮೆಂಟ್ ಇರ್ತದೆ.
ತಗೊಳ ತಗೊಳ
ಹಾಂ, ನೀನೇ ಹೇಳ್ಬೇಕು, ನೀನೇ ಹೇಳ್ರಿ.
ತಗೋ ಜ್ಯೂಸ್ ಕುಡಿ.
ಬೇಡ ಜ್ಯೂಸ್.
ಇದೇನು ಓಪನ್ ಮಾಡ್ಕೊಡ್ತಾ ಇದೆಯಾ? ನಂಗೇನು ಓಪನ್ ಮಾಡ್ಕೊಳಕ್ಕೆ ಬರಲ್ಲೇನು?
ಏ ಮಾಡಿಬಿಟ್ಟಿದ್ರಿ ನಾ.
ಏನೋ ಮಗನು ಅನ್ನೋ ಪ್ರೀತಿಯಿಂದ ಓಪನ್ ಮಾಡ್ಕೊಟ್ರೆ ಏನು ಇಲ್ದಿದ್ದೆಲ್ಲ ಮಾತಾಡ್ತೀಯ.
ಕುಡಿ, ನಾನೇ ಓಪನ್ ಮಾಡಿದೆ, ಕುಡಿಯ.
ಕುಡಿ
ಯಾಕೋ ಡೌಟ್ ಹೊಡಿತೈತೆ.
ಜ್ಯೂಸ್ ಕುಡಿಯಕ್ ನೋಡ್ರಿ ಹೆಂಗಂಟೈತೆ, ಹೆಂಗೋ ಹೋಮ್ ಟೂರ್
ಇಲ್ಲ ಕುಡಿಯ, ಏನು
ನಂಗೆ
ಇದು ಮಾಡ್ತಾ
ಮಾಡಿಲ್ಲ.
ಬೇಡ ಮತ್ತೆ.
ಇರೋದಕ್ಕೆ ಇದು ಮಾಡ್ತೈತಲ್ಲ.
ಏಯ್ ಕುಡಿಯ, ಇಲ್ಲ ಕುಡಿ, ನಾನೇ ಬೇಕು ಇವಾಗ ಓಪನ್ ಮಾಡಿ ಕುಡಿ. ಕುಡಿಯಪ್ಪ, ಕುಡಿಯ ಕುಡಿಯ.
ಇದೇನು ಇಷ್ಟೊಂದು ಇದನ್ನು ನೈಸಾಗಿ ಮಾತಾಡ್ತಾ ಇದೆಯಾ?
ಏಯ್ ಕುಡಿಯ,
ಆ ಜ್ಯೂಸ್ ಕುಡಿಯಕ್ಕೆ ಇಷ್ಟೊಂದು ಬಲವಂತ ಮಾಡ್ಬೇಕಾ ನಿಮ್ಮಮ್ಮ? ಏ
ನಂಗೆ ಯಾಕೋ ಡೌಟ್ ಹೊಡಿತೈತೆ.
ಏಯ್ ಕುಡಿಯ, ಇಲ್ಲಲೇ ಕುಡಿಯ,
ನಿಂಗೆಲ್ಲ ಡೌಟ್ ಬರ್ತೈತೆ, ಕುಡಿ.
ಕುಡಿತೀನಿ ಬಿಡಮ್ಮ,
ಕುಡಿ
ಕುಡಿಲಿ ಬಿಡವ, ನಿಧಾನಕ್ಕೆ ಕುಡಿ.
ಅದು ಫೋರ್ಸ್ ಮಾಡ್ತಾರ ನೋಡಿದ್ರೆ ಹಿಂಗೆ ಮಾತಲ್ಲಿ ಏನೋ ಡೌಟ್ ಹೊಡಿತೈತೆ ನಂಕ.
ಕುಡಿಯ.
ಸರಿ ಬೇಡ ಬಿಡು, ನೀನ್ ಕುಡಿಬೇಡ, ನಾವೇ ಕುಡಿತೀವಿ,
ಏನು ನಗ್ತಾ ಇದೆಯಾ?
ಏ ಕುಡಿಯಲೇ, ಜ್ಯೂಸ್ ಕುಡೀಲಿ ಅಂತ.
ನಾವೇ ಕುಡಿತೀವಿ ಬಿಡು, ನಿಂಗೆ ಬೇಡ ಅಂದ್ರೆ ಇಕ್ಕಲಿ.
ಅಮ್ಮನ ಏನಕ್ಕೋ ನಗ್ತೈತೆ ಮತ್ತೆ.
ಅವಾಗೆ ಏನೋ ನಿನ್ ಬಗ್ಗೆ ಏನೋ ಕಾಮಿಡಿ ಹೇಳ್ದೆ, ಮನೆಗೆ ಏನೋ ಮಾಡೋದಕ್ಕೆ, ಅದಕ್ಕೆ ನೆನೆಸ್ಕೊಂಡು ನೆನೆಸ್ಕೊಂಡು ನಂಗಿದೆ.
ಇಲ್ಲ ಕುಡಿ,
ಅದೇ ಅಲ್ಲಿಂದ ಬಂದ್ಬಿಟ್ಟು ಇಲ್ಲೆಲ್ಲ ಹೇಳ್ಬಿಟ್ಟು ಹಿಂಗೆ ಮಾಡ್ತಾ ಇದ್ದೆ, ನನ್ನ ಕಾಮಿಡಿ ಮಾಡ್ತಾ ಇದೆಯಾ? ಕಾಮಿಡಿ ಪೀಸ್ ಮಾಡ್ತಾ ಇದೆಯಾ?
ಅದನ್ನೇ ನೆನೆಸ್ಕೊಂಡಲ್ಲ ಅವನ್ ನಗಿತೈತೆ, ಅದು ಮಾಡಕ್ ಅಮ್ಮನ್ ಚೇಷ್ಟೆ ಮಾಡ್ತೀಯಲ್ಲ.
ಕುಡಿ ಜ್ಯೂಸ್ ಕುಡಿ,
ಕುಡಿತೀನಿ ಇರಮ್ಮ, ಕುಡಿ ಕುಡಿ ಅಂತ ಏನಮ್ಮ ಅಷ್ಟಲ್ಲಿ ಫೋರ್ಸ್ ಮಾಡ್ತಾ ಇದೆಯಾ?
ಕುಡಿ ಕುಡಿ
ಕುಡಿತೀನಿ ಕೊಡು,
ಏ
ಪೋಷ್ ಕುಡಿ.
ಕೊಡು, ಅದು ಮುಚ್ಚಲ ಕೊಡು, ನಾನು ಕುಡಿಕೊಂತೀನಿ.
ಕೊಡಮ್ಮ, ಯಾವಾಗಾದ್ರೂ ಕುಡ್ಕಂಡ್ಲಿ, ನಮ್ಗೇನು, ಕುಡಿದ್ರೆ ಕುಡೀಲಿ, ಬಿಟ್ರೆ ಬಿಡ್ಲಿ. ಅಮ್ಮ, ಇದು ಟಿವಿ ಯಾವಾಗಮ್ಮ ತಂದಿರೋದು?
ಅದು ತಂದು
ಚೆನ್ನಾಗಿ ಮಾಡು ವಿಡಿಯೋ.
ಹ್ಞೂ, ನಾನು ಚೆನ್ನಾಗೇ ಮಾಡ್ತೀನಿ, ನಿನ್ನಷ್ಟು ಕೆಟ್ಟದಾಗಿ ಮಾಡಲ್ಲ.
ಅವಾಗ ತಂದು 3 ತಿಂಗಳಾಯ್ತು.
ಫ್ರೆಂಡ್ಸ್, ವಿಡಿಯೋ ಚೆನ್ನಾಗಿದ್ರೆ ಮಾತ್ರ ನಾನು ಈ ವಿಡಿಯೋನ ಹಾಕೋದು ಹೋಮ್ ಟೂರ್ಕ, ಇಲ್ಲಾಂದ್ರೆ ಹಾಕಲ್ಲ ಹೋಮ್ ಟೂರು. ಇವಳು ಹೆಂಗೆಂಗೋ ಮಾಡ್ತಾಳೆ. ಮೊನ್ನೆ ಯಾವುದೋ ಒಂದು ವಿಡಿಯೋ ಮಾಡು ಅಂದರೆ ಇಷ್ಟಿಷ್ಟು ಅರ್ಧ ಅರ್ಧ ಕಟ್ ಮಾಡೋಳೆ, ಅದಕ್ಕೆ ಆ ವಿಡಿಯೋ ಹಾಕಿಲ್ಲ ನಾನು.
ಹ್ಞೂ,
ಅದಕ್ಕೋಸ್ಕರನೇ ಇವಾಗ ವಿಡಿಯೋ ಚೆನ್ನಾಗಿದ್ರೆ ಮಾತ್ರ ಹಾಕೋದು ಹೋಮ್ ಟೂರು. ಚೆನ್ನಾಗಿ ಮಾಡ್ರೆ ನೋಡ್ರಿ ವಿಡಿಯೋ ಹಂಗೆ ಮಾಡ್ತಾಳೆ ಅಂದ್ಬಿಟ್ಟು.
ಮುಚ್ಕೊಂಡು ಕುಡಿ. ಇಲ್ದಿದ್ದೆಲ್ಲ ಮಾತುಗಳು ಆಡು ಅಂದ್ರೆ ಆಡ್ತೀಯ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ಈ ಥರ ಎಕ್ಸ್ಪ್ಲೈನ್ ಹಿಸ್ಟ್ರಿ ಮಾಡು ಅಂದ್ರೆ
ನಂಗೆ ಬೇಡ, ನಾವು ಅವಾಗ ಒಂದೊಂದು ಕುಡಿದ್ರಿ, ಬೇಡ ನಮ್ಕ.
ಒರ್ಸ್ಬಿಟ್ಟು ಕೊಡ್ತೀನಿ ತಗೊಳಮ್ಮ, ಕರ್ಕೊಂಡ್ಬಿಡ. ಏನಮ್ಮ ಮಗನ ಎಂಜಿಲ್ ಕುಡಿಯಲ್ಲ ನಮ್ಮ ಮಗು
ಹ್ಞೂ ಬೇಡ, ಕುಡಿದ್ರಿ ಅವಾಗ ಒಂದೊಂದು.
ಕುಡಿದ್ರಾ?
ಹ್ಞೂ
ನಾವೆಲ್ಲ ಕುಡ್ದು ಆಮೇಲೆ ನೀನ್ ಬರ್ತಾ ಇದೀಯ ಅಂತ ಇನ್ನೊಂದು ತಗೊಂಬಂದಿಕ್ಕಿದ್ದಲ್ಲ.
ಅದೇ ಚಿಕನ್ ಎಲ್ಲ ತಿನ್ಬಿಟ್ಟು.
ಮೂರು ತಂದ್ರಿ, ಮೂರು ತಂದಿದ್ರಿ, ನಾವಿಬ್ಬರು ಒಂದೊಂದು ಕುಡಿದ್ರಿ, ನೀವು ಒಂದೊಂದು.
ಚಿಕನ್ ಎಲ್ಲ ಖಾಲಿನಾ?
ಮಂಜು ಒಂದು ಕುಡಿದ್ಲು, ಅವಳೇನು ಕೆಲಸ ಮಾಡ್ತಾಳೆ.
ನಾನೇನು ಕೇಳ್ತೀನಿ, ಚಿಕನ್ ಎಲ್ಲ ಖಾಲಿ ಮಾಡ್ಬಿಟ್ಟು ಕುಡಿದ್ಬಿಟ್ಟು ಬೇರೆ ಶೇರ್ವಾ ಇಕ್ಕಿದ್ದೀರ ನಂಕ.
ಹ್ಞೂ ಹ್ಞೂ
ಇನ್ನೇನು ನಿನ್ ಪೀಸ್ ತಿನ್ನಲ್ಲ ಲೈಟು ಅಂದ್ಬಿಟ್ಟು ಅದಕ್ಕೆ ಅದನ್ನೇ.
ನೀನು ತಿನ್ನಲ್ಲ ಪೀಸು,
ನಾನು ಹೇಳ್ದಲ್ಲ ಮೊನ್ನೆ ಮಟನ್ ತಗೊಂಬರ್ರಿ ಅಂದ್ಬಿಟ್ಟು.
ಇರಬೇಕಲ್ಲ. ಡಬ್ಬಲು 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 ಡಬ್ಬಲು
ನೀನು ಯಾಕೆ ಹಂಗೆ ನೋಡ್ತಾ ಇದ್ದೀಯ ನನ್ನ?
ಕೋಲ್ಡ್ ಆಯ್ತಾ?
ಕುಡಿ.
ಕೋಲ್ಡ್ ಆಯ್ತಾ ಜ್ಯೂಸು?
ಸ್ವಲ್ಪ ಇಳ್ದೋಗತ್ತೆ.
ಕೋಲ್ಡ್ ಇಲ್ಲ. ನಾನು ಕೇಳಿದೆ ಕೋಲ್ಡ್ ಇರೋದು ಕೊಡು, ಒಂಚೂರು ಚೆನ್ನಾಗಿರ್ಬೇಕು ಟೇಸ್ಟು ಅಂತ. ಕೇಳಿಲ್ಲ ಅವನು, ನಾರ್ಮಲ್ ಕೋಲ್ಡೇ ಕೊಟ್ಬಿಟ್ಟ.
ನೀನೇ ತಗೊಂಬಂದಿದ್ದು ಬಂಟ, ಅದಕ್ಕೆ ಟೇಸ್ಟೇ ಇಲ್ಲ.
ಹ್ಞೂ ಹೌದಾ?
ನಮ್ಮ ಅಮ್ಮ ತಂದಿದ್ರೆ ಸಖತ್ತಾಗಿರೋ ಟೇಸ್ಟ್.
ಕುಡಿ ಕುಡಿ.
ಹಾಂ, ಕುಡಿತೀನಿ ಬಿಡು, ನೀನೇ ಹೇಳೋದು ನಂಕ.
ಕುಡಿ. ಅದನ್ನೇ ಕುಡಿ ಅಂತಾನೆ ಹೇಳಿದ್ವಿ, ಇನ್ನೇನು ಹೇಳಿದೆ ನಾನು ನಿಂಗ? ಅಲ್ಲಿ ನೋಡಮ್ಮ.
26 ಸಲ ಹೇಳ್ತಾ ಇದ್ದೀರಾ ಕುಡಿ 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 ಅಂತ.
ಅಯ್ಯೋ, ಕುಡಿ ಅಂತ ಹೇಳೋದು ತಪ್ಪೆ.
ನೀವು ಹೇಳ್ಕೊಟ್ರೆ ನಾನು ಕುಡಿಯೋಕೆ ಬರೋದು, ನಂಗೆ ಇಲ್ಲಾಂದ್ರೆ ಕುಡಿಯೋಕೆ ಬರಲ್ಲ.
ಹ್ಞೂ, ನಿಂಗಿಲ್ಲ ಅಂದ್ರೆ ಬರಲ್ಲ, ಬರಲ್ಲ ನಿಂಗೆ
ನಾನು ಇನ್ನೂ ಚಿಕ್ಕ ಮಗುನಾ?
ಶ್ವೇತಾ, ಸುಮ್ಮನೆ
ಅವಾಗಿಂದ ನೋಡ್ತಾ ಇದೀನಿ ಕುಡಿ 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 ಅನ್ಕೊಂಡು.
ಏ ಸರಿ ಆಯ್ತು, ಕುಡಿ ಬಿಡ, ಹೋಗ್ ಚೆನ್ನಾಗಿ ನಮ್ಗೇನಾಗ್ಬೇಕು
ಸುಮ್ಮನೆ ಇರು, ಸುಮ್ಮನೆ ಇರು.
ನನ್ನ ಕಡೆಗೆ ಏನು ವಿಡಿಯೋ ಮಾಡ್ತಾ ಇದೆಯಾ?
ನೋಡಮ್ಮ. ಏನೋ ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡ್ಕೊಂತ ಇದ್ವ ಇಲ್ಲ? ಹಾಂ ನೋಡಮ್ಮ, ಇದು ಸೆಲೆಬ್ರಿಟಿ ನೋಡು ಮೂರ್ತಿ.
ಹ್ಞೂ
ಚೆನ್ನಾಗೈತೆ ಜ್ಯೂಸು ಕುಡ್ದ?
ಚೆನ್ನಾಗಾಯ್ತಾ?
ಅಮ್ಮ, ಹೋಮ್ ಟೂರ್ ಸ್ಟಾರ್ಟ್ ಮಾಡ್ಕೊಳೋಣ ಬಾ ನಾವು.
ಹ್ಞೂ
ಅವಾಗೆ ಹಾಕ್ಬೇಕಿದಾಯ್ತು.
ನಾನು ಮಾಡ ಫ್ರೆಂಡ್ಸ್, ನಾನು ಮಾಡೋದ ಹೋಮ್ ಟೂರು, ನಾನು ವೈಫ್ ಮಾಡೋದ ಹೋಮ್ ಟೂರು ನೋಡ್ರಿ. ನಾನು ಚೆನ್ನಾಗಿ ಮಾತಾಡ್ತೀನ, ನನ್ನ ವೈಫ್ ಚೆನ್ನಾಗಿ ಮಾತಾಡ್ತಾಳ ನೋಡ್ರಿ.
ಆಯ್ತು ಹೋಗು ಬಾಮು.
ಹೋಗಿ ಮಾಡೋದು.
ನೀನು ಅಲ್ಲಿ ಒಂದೊಂದೇ ತೋರಿಸ್ತಾ ಇರು.
ಸ್ವಲ್ಪ ಹೋಮ್ ಟೂರ್ನ ಈ ವಾಷಿಂಗ್ ಮಿಷಿನು, ಈ TV, ಆ ಬೀರು ಎಲ್ಲ ಚೆನ್ನಾಗಿ ನೋಡ್ಸು.
ಇದು ಯಾವಾಗ ತಗೊಂಡಿದ್ದು ಏನು ಅಂತ ಎಲ್ಲ ಹೇಳು.
ಅದು ತಗೊಂಡಾಗಿ 1.5 ವರ್ಷ ಆಯಿತು ಬಂತು, 2 ವರ್ಷ ಆಯಿತು ಬಂತು.
2 ವರ್ಷನಾ?
ಹ್ಞೂ, 2 ವರ್ಷ ಆಯಿತು.
ಚೆನ್ನಾಗಿ ವರ್ಕತ್ತೈತ ಇವಾಗೂನು?
ಹ್ಞೂ, ಚೆನ್ನಾಗಿ ಹತ್ತೈತಿ,
ಏನು ಕೊಳೆ ಎಲ್ಲ ಹೋಗ್ತೈತಮ್ಮ?
ಚೆನ್ನಾಗಿ.
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ.
ಹಾಂ,
ಏನಾತೈತೆ?
ಏನೋ ಹೊಟ್ಟೆಲ್ಲ ಒಂಥರ ಸೌಂಡ್ ಬರ್ತದೆ, ಗೊರ್ರ ಅಂತ ಐತೆ.
ಹೊಟ್ಟೆ ಹಸಿತೈತೆ, ನಾ ತಿಂತೀಯಾ?
ಏ ಅಲ್ಲಿ ಸಮೋಸ ಎಲ್ಲ ತಿನ್ಕೊಂಬಂದೆ ನಾನು,
ಮತ್ತೇನು ಗೊರು ಹಂಗಾರೆ ಸಮೋಸದ ಎಣ್ಣೆ ಅಮ್ಮ. ಆ ಎಣ್ಣೆದು ಹೆಂಗನ ಹಂಗೆ ಕರ್ದಿರ್ತಾರೆ, ತಿನ್ಕೊಂಬಂದ್ಬಿಟ್ಟು. ಮೂತಿ ನೋಡು ಮೂತಿ,
ಯಾಕೋ ಒಂಥರ ಆಗ್ತೈತೆ ಹೊಟ್ಟೆ ಎಲ್ಲ ಗುಡ್ಗುಡು ಅಂತೈತೆ ಮಗು.
ಯಾಕ?
ಗೊತ್ತಿಲ್ಲ. ಸಮೋಸ ಚೆನ್ನಾಗೈತೆ, ಬಿಸಿ ಬಿಸಿ ಮಾಡ್ಕೊಟ್ಟಮ್ಮ ಸಮೋಸವನು. ನನ್ನ ಕಡೆ ಯಾಕೆ ವಿಡಿಯೋ ಮಾಡ್ತಾ ಇದೀಯಾ?
ಹೊಟ್ಟೆ ಒಂಥರ ಆತೈತೆ ಅಂದಲ್ಲ.
ಯಾಕಿಬ್ರು ನಗ್ತಾ ಇದ್ದೀರಾ ಅದನ್ನ ಹೇಳ್ರಮ್ಮ.
ಅದು ಸೀಕ್ರೆಟ್ ಸೀಕ್ರೆಟ್
ಯಾಕಮ್ಮ ಸೀಕ್ರೆಟಾ? ಏನ್ ಹೇಳ್ರಿ, ಏನ್ ಸೀಕ್ರೆಟ್ ಹೇಳು.
ಸೀಕ್ರೆಟು. ಏ ನಾನು ನಮ್ಮ ಅಮ್ಮಂದ ಏನೋ ಸೀಕ್ರೆಟ್ ಇದ್ರೆ ನಿಂಗೇನು ಹೇಳೋದು?
ಏನಮ್ಮ ಸೀಕ್ರೆಟು?
ಸೀಕ್ರೆಟ್ ಅಂದ್ರೆ ಏನು?
ಏನಿಲ್ಲ,
ಯಾಕೋ ನಗ್ತಾ ಇರೋದು ನೋಡಿ ನಂಗೆ ಡೌಟ್ ಬರ್ತಾ ಇದೆ, ಏನು ಹೇಳಮ್ಮ?
ಏನಿಲ್ಲ.
ಏನಿಲ್ಲ, ಜ್ಯೂಸ್ ಕುಡ್ದಲ್ಲ ನೀನು ಯಾವಾಗೂ ನಮಗೆ prank ಮಾಡ್ತೀಯ ಅಂತ ಅಂದ್ಬಿಟ್ಟು ಅದ್ರಾಗ loose motion ಮಾತ್ರ ಮಿಕ್ಸ್ ಮಾಡಿದೀವಿ.
ಹಾಂ ಹಾಂ ಹಾಂ.
ಹೊಟ್ಟೆ ಗುಡುಗುಡು ಅಂತೈತಲ್ಲಪ್ಪ, ಚೆನ್ನಾಗೈತಾ?
ಹೊಟ್ಟೆ ಗುಡುಗುಡು ಅಂತ ಐತಲ್ಲ, ಅದಕ್ಕೆ ನಾನೇ ಮಾಡಿದ್ದೀನಿ, ನಾನೇ ಹಾಕಿದ್ದು.
ಚೆನ್ನಾಗೈತಾ? ಇನ್ನೊಂದ್ಸರಿ prank ಮಾಡ್ತೀಯ ನಮ್ಗಳ್ಕ?
ಯಾರು prank ಮಾಡ್ತೀಯ ನಮ್ಕ?
ಹೋಗಿ ಇವಾಗ ಸೆಟ್ಲಾಗಿ ಹೋಗು.
ಹೋಗಿ ಬಾತ್ರೂಮಿಗೆ ಬಿಡೋಗ್ರು ಹೋಗಿ.
ಇನ್ನೊಂದ್ಸರಿ ನಮ್ಗಳ ಮ್ಯಾಗ prank ಮಾಡ್ಬೇಕು ಅಂತಾನೆ ಅನ್ಕೋಬೇಡ.
ಆಗ ಎರಡು ಒಂದಲ್ಲ ಎರಡು ಹಾಕಿದ್ದೀರಿ.
ಏನಮ್ಮ ನೀವು ಮಗು?
ಏನಮ್ಮ ತಮಾಷೆ ಮಾಡಕ್ ಒಂದು ಇತ್ತಿ ಮಾಡ ನಾವು.
ಏನು ಯಾವಾಗ ನಮ್ಮ ಮೇಲೆ ಮಾಡ್ತಾರೆ,
ನಮ್ಮ prank ಮಾಡಿದ್ರು ಈ ಥರ ಮಾಡಲ್ಲಮ್ಮ prank ಮಗು.
ಯಾವಾಗ ನಮ್ಮ ಮೇಲೆ ಮಾಡ್ತಿದ್ರೆ ನೀನು, ಅದಕ್ಕೆ ಇವತ್ತು ನಾನು ನಿನ್ನ ಮೇಲೆ ಮಾಡಿದೆ.
ನಾನು loose motion prank ಮಾಡಿದೆ, ಅದು ಬೇಕು ಬೇಕಂತ ಮಾಡಿದ್ನಾ? ಏನು ಹಲ್ದಿ ಪೌಡ್ರ್ ತಗೊಂಡು ಅದಕ್ಕೆ ನಾ ಅವಾಗಿಂದ ವಿಡಿಯೋ ಮಾಡ್ತಾರ ನೀನು ನನ್ನ ಕಡೆ.
ಎಸ್, ಅದಕ್ಕೆ
ಅದಕ್ಕೆ
ಹಿಂಗೆ ಆವಾಗ ಬಕ್ರ ಮಾಡ್ತಾನೆ ಇರು.
ಅಪ್ಪ ನೀನ್ ನಮಗ್ ಜಾಸ್ತಿ ಬಕ್ರ ಮಾಡಿರೋದು, ನಾವಲ್ಲ.
ಗುರುಗಳೇ ನೋಡ್ರಿ, ನಾನು prank ಮಾಡಿದ್ದೀನಿ, ಆದರೆ ಈ ಥರ prank ಮಾಡಿಲ್ಲ. ಅದೇನಂದ್ರೆ loose motion prank ಮಾಡಿದೆ ನಾನು ಲಾಸ್ಟ್ ಟೈಮು. ಇದು ಅಷ್ಟು ಪುಡಿ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ನಾನು prank ಮಾಡಿದ್ದು. ಹೊಟ್ಟೆಲ್ಲ ಒಂಥರ ಆಯ್ತಾಯ್ತಮ್ಮ.
ಓಡು ಓಡು ಹೋಗಪ್ಪ, ಫಸ್ಟ್ ಓಡು. ಇನ್ನೈತೆ ನಿಂಗೆ ಹಬ್ಬ, ಹೋಗು.
ಇದು ನೋಡಮ್ಮ ಏನು ವಾಸನೆ ಹೊಡಿತಿದ್ದೆ. ಎರಡು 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 ಹಾಕಿರೋದು ಒಂದಲ್ಲ.
ನಮ್ಮ ಮಾಡೋದು
ಬಾಟ್ಲೆ ವಾಸನೆ ಹೊಡಿತೈತಿ ನೋಡು.
ಓ, ನಾನು ನಿಮ್ಗೆ ಸುಮ್ಮನೆ ಬಿಡಲ್ಲಮ್ಮ, ನೋಡ್ಕೊಳಮ್ಮ, ನಾವೇನು ಮಾಡ್ತೀವಿ ನೋಡ್ಕೊಳಮ್ಮ.
ಬರ್ಲಿ.
ಏನ್ ಮಾಡ್ತೀಯಪ್ಪ?
ಏ ನೀರು ಹಾಕಲೇ, ನೀರು ಹಾಕ್ತೀನಿ ಬರ್ಬೇಡ.
ಹಾಕ್ತೀನಿ ಬಿಡಮ್ಮ, ಇದೆಲ್ಲ ಹಾಕ್ಬಿಟ್ಟು ನೀರು ಹಾಕುವಂತ ಇದೆಯಾ ಇದು ಮಾಡ್ತೀಯಲ್ಲ.
ಅಯ್ಯೋ ಏನಿದು ಹಿಂಗ ವಾಸನೆ ಬರ್ತೈತೆ. ಏ ಬಾಗ್ಲನ್ನ ಹಾಕಿ ಬಾರ.
ಕರೆಕ್ಟಾಗಿ ಫ್ರೆಶ್ ಮಾಡ್ಬಿಟ್ಟಾದ್ರು ಬಾ. ವಾಸನೆ
ಮಾಡ್ದೆ ದಾಸಿ ನಾಟಕ ಮಾಡಬೇಡ, ಹಾಕ್ಬ ಮಾಡೋದು ಹಾಕ್ಬಿಟ್ಟು.
ವಾಸನೆ ಅದಕ್ಕೇನು ಹೊಟ್ಟೆಗೆ ಎಷ್ಟು ಕಂಡಿದ್ದೆ ಅಷ್ಟೊಂದು ಗೊಬ್ಬನಾತ ಬತ್ತೈತೆ.
ನಿಮ್ಮ ಮನೆಗೆ ಇದು ಬೇರೆ ಇಲ್ಲ, ಇದು ಟೈಟು ಹಿಂಗೆ ಹಾಕ್ಬೇಕು ಇದನ್ನ.
ಹ್ಞೂ
ಹ್ಞೂ ಹಂಗೆ ಹಾಕು, ಗಬ್ಬು ವಾಸನೆ ಇಲ್ಲಿವರೆಗೂ ಬತ್ತೈತೆ.
ಲೇ ತೆಗೆದ್ಬಿಡ, ಹೋಗ್ಬೇಕೇನೋ ತಿರ್ಗಾ.
ಫುಲ್ಲು ಒಂಥರ ಆಗ್ಬಿಟ್ಟೈತಮ್ಮ. ನಿನ್ನೆ ಬೇರೆ ಊಟ ಜಾಸ್ತಿ ತಿಂದ್ಬಿಟ್ಟಿದ್ ನಮ್ಮ ಅಲ್ಲಿ ಮಗು.
ಅದಕ್ಕೆ ಎರಡು ಮಾತ್ರೆ ಹಾಕಿದ್ದು ಇವತ್ತು. ನೀರು ಹಾಕ್ತಾ ಇಲ್ಲ ಸರಿಗ.
ಹಾಕದ್ ನಮ್ಮ 26 ಸಲ ಕೇಳ್ಬೇಡ, ಹಾಕದ್ ನಮ್ಮ 26 ಸಲ ಕೇಳ್ಬೇಡ. ಹೊಟ್ಟೆಲ್ಲ ಒಂಥರ ಆತೈತಮ್ಮ, ಹೊಟ್ಟೆಲ್ಲ ಒಂಥರ ನೋವಮ್ಮ. ನಿಂಗೆ ಕೈತೆ ನಿಂಗೆ ಹಬ್ಬ ನಿಂಗೆ ಮಾಡ್ತೀನಿ, ನಿಂಗೆ ಬಿಡಲ್ಲ ನಾನು, ನೋಡ್ಕೊ ಏನೇ ಮಾಡ್ತೀನಿ ನೋಡ್ಕೊಂಡಿರೋ.
ನೀನೇನ್ ಮಾಡ್ತೀಯ ಅದಕ್ಕೆಲ್ಲ ರಿವೆಂಜ್ ನಾನು ಮಾಡಕ್ ನಾನು ರೆಡಿ. ನೀನ್ ರೆಡಿನಾ? ರೆಡಿನಾ ನೀನು?
ನಿಂಗೆ ಮಾಡ್ತೀನಿ ಇವತ್ತು
ಪಾಪ, ಇನ್ನೊಂದ್ಸರಿ ನಮ್ಗೆ prank ಮಾಡ್ತೀಯಾ? ಇಲ್ದಿದ್ದೆಲ್ಲ ಮಾಡ್ತೀಯಾ ಹೇಳು.
ನೋಡು. ತಿರ್ಗಾ ಆಗ್ತೈತಮ್ಮ, ನೀನ್ ತಮಾಷೆ ಮಾಡಿರಮ್ಮ ಏನ್ರಮ್ಮ ನೀವು,
Power in the mountain, run run run.
ತಮಾಷೆ ಮಾಡಿರಮ್ಮ ಏನ್ರಮ್ಮ ನೀವು.
Power in the mountain, run run run.
क्या सीन है, वाह क्या सीन है।
ಯಾಕ?
ಹೇಳೋಷ್ಟು ಹೇಳ್ತೀನಿ ತಾನೆ.
ಏನು ಹಿಂಗ್ ಬತ್ತೈತೆ ವಾಸನೆ? ಅಪ್ಪ.
ಥೂ, ಗೊಬ್ಬು ಅಮ್ಮ.
ಥರ ಆತೈತಮ್ಮ, ಹೊಟ್ಟೆಲ್ಲ ಒಂಥರ ಅಮ್ಮ.
ಹೆಂಗೈತೆ?
ಹೆಂಗೈತೆ prank ಮಾಡೋದು ನಮ್ಕ?
ನಾನು ಬಿಡಲ್ಲ, ನಾನು ನೋಡ್ತಾ ರಿವೆಂಜ್ ತಗೊಂಡೇ ತಗೊಂತೀನಿ ನಿಮ್ಮ ಮೇಲೆ.
ನೀನು ನಮ್ಮ ಮೇಲೆ ಅಷ್ಟು ಸೀನ್ ಉಂಟಾ? ಅಷ್ಟು ಸೀನ್ ಆಯ್ತಾ?
ಸರೋಗಲ್ಲ ನಮ್ಮ, ಏನು ಇದಕ್ಕೆ ಏನಾದ್ರು ತಿನ್ನಕ್ಕೇನು ಸರೋಗಲ್ಲ, ಏನು ಇಲ್ಲ ಇದಕ್ಕ.
ಹೊಟ್ಟೆಯಿಂದೆಲ್ಲ ಹೋಗ್ಲಿ ಹೋಗು.
ಅಮ್ಮ ಸಪೋರ್ಟ್ ಏನಾರ ತಗೊಂಬ ಹೋಗಮ್ಮ.
ಅಮ್ಮ, ಇನ್ ಮ್ಯಾಕ್ ಏನಾದರೂ ನಿಜ ಹೇಳ್ತೀನಿ, ಇನ್ ಮ್ಯಾಕ್ ಏನಾದರೂ ಮಾಡ್ತೀನಿ ಅಂದರೆ ಇನ್ ಮ್ಯಾಕ್ ಹಿಂಗೆ ಮಾಡೋಣ. ಹೆಂಗೈತೆ? ಇನ್ನೂ ಹೋಗ್ಬೇಕು ಅನ್ನಿಸ್ತೈತಾ?
ತಿರ್ಗಾ ಹೋಗ್ಬೇಕು ಅನಿಸ್ತೈತೆ.
ಓಡು ಓಡು.
ಈ ಬೆಲ್ಟ್ ತಗ, ಈ ಬೆಲ್ಟು ಬಿಚ್ಚಕ್ಕಾಗ್ತಾ ಇಲ್ಲ ನನ್ನ ಕೈಗ, ಕುತ್ಕೊಳಕ್ಕಾಗ್ತಾ ಇಲ್ಲ, ಕುತ್ಕೊಳಕ್ಕಾಗ್ತಾ ಇಲ್ಲ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ವಾಸನೆ ಹೊಡಿತೈತೆ ಮೂರ್ತಿಲೇ.
ಸರಿಯಾಗಿ ನೀರೆಲ್ಲ ಹಾಕ್ಬಿಟ್ಟು ಬಾ.
ನೀರ್ ಹಾಕಲೇ ಸರಿಲೇ.
ಥೋ ಗಬ್ಬು. ಹೋಗ್ಲಿ ಹಾಸ್ಪಿಟ್ಲ್ಗೆ ಹೋಗೋಣ.
ಮಾಡಕ್ ಮಾಡ್ಬಿಟ್ಟು ಹಾಸ್ಪಿಟ್ಲ್ ಅಂತ ಹಾಸ್ಪಿಟ್ಲು ಬಂದ್ರೆ ನೋಡ್ಕ ಹೆಂಗ್ ಬೀಳ್ತಾ ನೋಡ್ಕ ಇಟ್ಬಿಡು.
ಹೋಗೋಣ ಬೇಡ?
ಎಲ್ಲ ತಮಾಷೆ ಆಗ್ತೈತಲ್ಲ ನಿನ್ಕ.
ಹ್ಞೂ,
ನೋಡ್ಕ ಯಾವ ಥರ ರಿವೆಂಜ್ ತಗೊಂಡಿರ್ತೀನಿ ಅಂತ ನೋಡ್ಕ.
ನೀನ್ ಮಾಡೋವೆಲ್ಲ ತಮಾಷೆ, ನಾವು ಮಾಡೋವೆಲ್ಲ ತಮಾಷೆ ಅಲ್ಲ.
ನನ್ಗೇನು ಬೇಜಾರಾಗ್ತಿಲ್ಲ, ಮಾಡ್ದೆ ಅದು prank.
ನೀನ್ ಮಾಡೋವೆಲ್ಲ ತಮಾಷೆ ಇರಲ್ಲ.
ಓಹೋ, ಬಾ ಹೋಗ್ಲಿ. ಸಣ್ಣ ಆತಿಯ ಲೂಸ್ ಮೋಷನ್ಗೂ ಬಾತ್ರೂಮ್ಗೆ ಹೋಗಿ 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 ಸಣ್ಣ ಆದರೆ ನಾನು ಹೇಳ್ತೀನಿ, ನನ್ನ ಗಂಡ loose motion ಮಾಡಿ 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 ಸಣ್ಣ ಆಗ್ಬಿಟ್ಟು ಟ್ರಿಮ್ಮಾಗಿ ರೆಡಿಯಾಗಿ.
ಏಯ್ ವಾಸನೆ ಹೊಡಿತೈತಲೇ.
ನಂಗೇನಿಲ್ಲ, prank ಮಾಡಿದ್ಯಾ? ನಂಗೇನಿಲ್ಲ, prank ಮಾಡಿದೆ ತಾನೆ, ಖುಷಿ ತಾನೆ.
I am so happy.
ನಾನು ಮಾಡ್ತೀನಿ, ನೀವು ಇದೇ ಥರ ತಗೊಬೇಕು. ಎದಳಮ್ಮ ನನ್ನ ಕೈ ಆತಲ್ಲ. ನಾನು ಇದೇ ಥರ prank ಮಾಡ್ತೀನಿ,
ವಾಸನೆ ಹೊಡಿತೈತೆ.
ಸರಿ ಹೋಗ ಆಸಾಡೋಗ, ಅಮ್ಮನ ಇಲ್ಲಿ ಕುತ್ಕೊಂತದೆ.
ನೀವು ಇದೇ ಥರ ತಗೊಬೇಕು, ನೀವು ಇದೇ ಥರ ತಗೊಬೇಕು, ಸರಿನಾ?
ಅಮ್ಮ ಬಾಮ್ಮ,
ನಾನು ಇದೇ ಥರ ಮಾಡ್ತೀನಿ. ಓಲಿ ಹುಡುಗಿ ಅಂತ ಹೇಳ್ಬಿಟ್ಟು ಕೂದಲು ಕಟ್ ಮಾಡಿರಕ್ಕ, ಓಲಿ ಕೂದಲು ಕಟ್ ಮಾಡಬಾರ್ದು ಅಂದ್ಬಿಟ್ಟಕ್ಕ ಮೊಟ್ಟೆ ಹೊಡೆದೆ ತಲೆಕ.
ಇಲ್ಲಿಗೆ ಬಾಮ್ಮ, ಇಲ್ಲಿಗೆ ಬಾಮ್ಮ.
Loose motion tablet ಹಾಕೊಟ್ರು ತಾನೆ, ನಾನು ಇದು ಡಬಲ್ ಮಾಡ್ತೀನಿ. ನಿಮ್ಮಿಬ್ಬರಿಗೂ ಸೇರಿಸೆ ಮಾಡೋದು ನಾನು, ಇಬ್ಬರನ್ನ ಬಿಡಲ್ಲ. ನೀವು ಇದೇ ಥರ ಅಲ್ಲ, ನೀವು ಇದೇ ಥರ ಲೈಟಾಗಿ ತಗೊಬೇಕು.
ನಾವಂತೂ ನೀನೇನು ಕೊಟ್ಟರು ಕುಡಿಯಲ್ಲ.
ನೀನೇನೇ ಮಾಡಿದ್ರು ನೀನು ಲೈಟಾಗಿ ತಗೊಂಡಿದ್ಯಾ?
ಹಾಂ ಸರಿ ಆಯಿತು. ನನ್
ಇವಾಗ ಅಲ್ಲಿ ಇನ್ನೂ ರನ್ ಆಗ್ತೈತೆ ಅಂದ್ಬಿಟ್ಟು ನೀನು ಇಷ್ಟು ಮಾತಾಡ್ತಾ ಇದೀಯಪ್ಪ.
ಆ ರಿವೆಂಜು ಅಲ್ಲಿಗೆ ನಿಂತೋಗಿತ್ತು. ಇವಾಗ ತಿರ್ಗಾ ಯಾರು ಸ್ಟಾರ್ಟ್ ಮಾಡಿದಾರೋ? ನೀನು ಸ್ಟಾರ್ಟ್ ಮಾಡಿದ್ಯಾ, ನಾನು ಬಿಡಲ್ಲ. ತಿರ್ಗಾ ರಿವೆಂಜ್ ತಗೊಂಡೇ ತಗೊಂತೀನಿ ನಾನು.
ನೋಡೋಣ, ನಾನಾ ನೀನು?
ನೋಡೋಣ ಅದೇನಾಗ್ತೈತೆ ಆಗಲಿ. ನನ್ನ ಕೈ ಗೇಟ್ಗಳು ತಿನ್ಸ್ಕೊಂಬೇಡ, ಬೇಕೇನೋ ಏಟ್ಗಳು.
ಏ ಎದ್ದವ್ವ ಹೋಗು ನೋಡಾಮೇಲೆ ಇನ್ನೊಂದು ಮಾತ್ರ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ, ಊಟದೊಳಗಡೆ ಹಾಕ್ಕೊಟ್ಬಿಡ್ತೀನಿ ಆಮೇಲೆ.
ಹೋಗಮ್ಮ, ಸಪೋಟ ತಗೊಂಬ, ಓಡಮ್ಮ, ತಮಾಷೆ ಮಾಡು ಹೋಗಮ್ಮ.
ವಾಸನೆ ಬರ್ತೈತಲೇ, ನೀರು ಹಾಕೋ ಸರಿಗ್ಲೇ.
ಸಖತ್ ವಾಸನೆ ಬರ್ತೈತೆ. ಹೊಟ್ಟೆಗೆ ಏನೇನು ಇಕ್ಕೊಂಡಿದ್ದೆ ನೀನು?
ಥೂ, ಏನು ಬರ್ತಾಯ್ತು ವಾಸನೆ ಯಪ್ಪ.
ಸರಿ, ಲಾಸ್ಟಾಗಿ ಏನಾದ್ರು ಹೇಳಂಗಿದ್ರೆ ಹೇಳ್ಬಿಡು, ವಿಡಿಯೋ ಕಟ್ ಮಾಡ್ತೀನಿ, ಲಾಸ್ಟ್ ಫೈನಲ್ ಮಾಡ್ತೀನಿ ನಾನು.
ಇವರು ಮಾಡೋರು ನನ್ನ ಮೇಲೆ prank, ನಾನು ಅದೇ ಥರ ಮಾಡ್ತೀನಿ prank ನ. ಇವರು ತಗೊಬೇಕು ಇದೇ ಥರನೇ, ಸರಿನಾ?
ಸರಿ ಆಯಿತು, ನಾವು ಮಾಡೋದು ಮಾಡ್ತೀವಿ.
ಸರಿ.
ಟಾಟಾ.
ಮತ್ತೆ ವಿಡಿಯೋನ ಎಲ್ಲರೂ ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟೆಡ್ ಅಂತ ಹೇಳ್ಬಿಟ್ಟು ಯಾರೋ ಒಬ್ರು ರೋಸ್ಟ್ ಮಾಡ್ತಾವ್ರ ನಮ್ಕ. ನೀವು ಸ್ಕ್ರಿಪ್ಟೆಡ್ ಆರು ಅನ್ಕೊಳ್ರಿ, ಏನಾರು ಅನ್ಕೊಳ್ರಿ, ಜನಕ್ಕ ನಗು ಬತ್ತಾಯ್ತಲ್ಲ ಅಷ್ಟೇ ನಮ್ಗೆ ಸಾಕು. ನಾ ಇದುವರೆಗೂ ಒಂದು 10-20 ಸರಿ ಹೇಳ್ಬಿಟ್ಟಿದ್ದೀನಿ ನಾನು ವಿಡಿಯೋದಗಳಾಗ, ಸ್ಕ್ರಿಪ್ಟೆಡ್ ಅಲ್ಲ ಸ್ಕ್ರಿಪ್ಟೆಡ್ ಅಲ್ಲ ನಮ್ಮ ವಿಡಿಯೋಗಳು ಅಂದ್ಬಿಟ್ಟು. ಆದ್ರೂ ಸ್ಕ್ರಿಪ್ಟೆಡ್ ಅಂತ ಅವ್ರೆ ಸ್ವಲ್ಪ ಜನ. ನೀವು ಸ್ಕ್ರಿಪ್ಟೆಡ್ ಆದ್ರೂ ಅನ್ಕೊಳ್ರಿ, ಅದು ಬರ್ತಾನೆ ಇಲ್ಲ ಬೈಕ್ ಅನ್ನಕ ಸ್ಕ್ರಿಪ್ಟೆಡ್ ಅಂತ ಬಿಟ್ಟು. ನೀವು ಸ್ಕ್ರಿಪ್ಟೆಡ್ ಆದ್ರೂ ಅನ್ಕೊಳ್ರಿ, ಏನಾದ್ರು ಅನ್ಕೊಳ್ರಿ, ನಿಮ್ಗೆ ನಗು ಬರ್ತಾಯ್ತಾ ಅಷ್ಟೇ ಸಾಕು. ನಾನು ಲಾಸ್ಟ್ ಏನಂದ್ರೆ ಸ್ಕ್ರಿಪ್ಟೆಡ್ ಅಲ್ಲ ಅಷ್ಟೇ ಹೇಳೋದು.
ತಿರ್ಗಾ ಹೋಗ್ಬೇಕಾ?
ಮೋಗಮ್ಮ ಸಪೋರ್ಟ್ ತಗೊಂಬಗಮ್ಮ.
ತಗೊಂಬತ್ತೀನಿ ಹೋಗು,
ಇದು ಲಾಸ್ಟ್ ಕನ್ಕ್ಲೂಷನ್, ಇದು ಹಿಂಗಿದೆ ಸಿಚುಯೇಷನ್.
ತಗೊಂಬತ್ತೀನಿ.